ನಮಸ್ಕಾರ ಸ್ನೇಹಿತರೆ, ಸ್ವಾಗತ ನಿಮಗೆಲ್ಲರಿಗೆ ಸುತ್ತೋಣ ನಮ್ಮ ನಾಡು ಯೂಟ್ಯೂಬ್ ಚಾನೆಲ್ಗೆ. ಇಂದು ನಾವು ನಿಮ್ಮನ್ನು ಕರೆದುಕೊಂಡು ಹೋಗುತ್ತಿರೋದು ನಮ್ಮ ಕರ್ನಾಟಕದ ಅತ್ಯಂತ ಪವಿತ್ರ ಮತ್ತು ಐತಿಹಾಸಿಕ ಕ್ಷೇತ್ರಗಳಲ್ಲಿ ಒಂದಾದ ಶೃಂಗೇರಿಗೆ. ಇದು ಕೇವಲ ಪ್ರವಾಸ ಸ್ಥಳವಲ್ಲ ಸ್ನೇಹಿತರೆ, ಇದು ಸಾವಿರ ವರ್ಷಗಳ ಜ್ಞಾನ ಪರಂಪರೆ, ಆಧ್ಯಾತ್ಮದ ಆಳ ಮತ್ತು ಪ್ರಕೃತಿಯ ಅದ್ಭುತ ಸೌಂದರ್ಯ ಒಂದಾಗಿ ಬೆಸೆದುಕೊಂಡಿರುವ ಪುಣ್ಯಭೂಮಿ. ಶೃಂಗೇರಿ ಹೆಸರಿನ ಹಿಂದೆ ಇರುವ ಕಥೆ. ಶೃಂಗೇರಿ ಎಂಬ ಹೆಸರಿನ ಹಿಂದೆಯೂ ಒಂದು ಆಸಕ್ತಿದಾಯಕ ಕಥೆಯಿದೆ. ಇಲ್ಲಿಯೊಮ್ಮೆ ಶೃಂಗ ಋಷಿ ತಪಸ್ಸು ಮಾಡಿದ್ದರು ಎನ್ನಲಾಗುತ್ತದೆ. ಅವರ ಹೆಸರಿನಿಂದಲೇ ಈ ಪ್ರದೇಶಕ್ಕೆ ಶೃಂಗೇರಿ ಎಂಬ ಹೆಸರು ಬಂದಿದೆ ಎನ್ನುವ ನಂಬಿಕೆಯಿದೆ. ಪಶ್ಚಿಮ ಘಟ್ಟಗಳ ಹಸಿರು ಕಾಡುಗಳ ಮಧ್ಯೆ ತುಂಗಾ ನದಿ ಮೌನವಾಗಿ ಹರಿಯುವ ಈ ಪ್ರದೇಶ ಪ್ರಾಚೀನ ಕಾಲದಿಂದಲೇ ತಪಸ್ಸು ಮತ್ತು ಜ್ಞಾನಕ್ಕೆ ಸೂಕ್ತ ಸ್ಥಳವಾಗಿತ್ತು. ಆದಿಶಂಕರಾಚಾರ್ಯರ ಆಗಮನ. ಶೃಂಗೇರಿಯ ಇತಿಹಾಸವನ್ನು ಬದಲಿಸಿದ ಮಹತ್ವದ ಕ್ಷಣ ಕ್ರಿಸ್ತಶಕ ಎಂಟನೆಯ ಶತಮಾನದಲ್ಲಿ ಸಂಭವಿಸಿತು. ಅದ್ವೈತ ವೇದಾಂತದ ಮಹಾನ್ ತತ್ವಜ್ಞಾನಿ ಆದಿಶಂಕರಾಚಾರ್ಯರು ಭಾರತದಾದ್ಯಂತ ಪಾದಯಾತ್ರೆ ಮಾಡುತ್ತಾ ಧರ್ಮ ಮತ್ತು ಜ್ಞಾನವನ್ನು ಪ್ರಚಾರ ಮಾಡುತ್ತಿದ್ದರು. ಅವರ ಪ್ರಯಾಣದ ವೇಳೆ ಅವರು ತುಂಗಾ ನದಿಯ ದಡಕ್ಕೆ ಬಂದಾಗ ಒಂದು ಅಪರೂಪದ ದೃಶ್ಯವನ್ನು ನೋಡಿದರು. ಒಂದು ಹಾವು ಹೆರಿಗೆ ನೋವಿನಿಂದ ಬಳಲುತ್ತಿದ್ದ ಕಪ್ಪೆಯ ಮೇಲೆ ತನ್ನ ಹೆಡೆ ಹಚ್ಚಿ ನೆರಳು ನೀಡುತ್ತಿತ್ತು. ಸ್ವಾಭಾವಿಕವಾಗಿ ವೈರಿಯಾಗಿರುವ ಜೀವಿಗಳು ಇಲ್ಲಿ ಪರಸ್ಪರ ಕರುಣೆ ತೋರಿಸುತ್ತಿದ್ದವು. ಈ ದೃಶ್ಯವನ್ನು ಕಂಡ ಶಂಕರಾಚಾರ್ಯರು ಹೇಳಿದರು, ಇದು ಸಾಮಾನ್ಯ ಸ್ಥಳವಲ್ಲ, ಇಲ್ಲಿ ಧರ್ಮ, ಅಹಿಂಸೆ ಮತ್ತು ಜ್ಞಾನ ಜೀವಂತವಾಗಿವೆ. ಅದೇ ಸ್ಥಳವನ್ನು ಅವರು ಜ್ಞಾನಪೀಠ ಸ್ಥಾಪನೆಗೆ ಆಯ್ಕೆ ಮಾಡಿಕೊಂಡರು. ಶೃಂಗೇರಿ ಶಾರದಾಂಬಾ ಪೀಠದ ಸ್ಥಾಪನೆ. ಹೀಗಾಗಿ ಸ್ಥಾಪನೆಯಾಯಿತು ಶೃಂಗೇರಿ ಶಾರದಾ ಪೀಠ. ಭಾರತದ ನಾಲ್ಕು ದಿಕ್ಕುಗಳಲ್ಲಿ ಸ್ಥಾಪಿಸಲಾದ ನಾಲ್ಕು ಪ್ರಮುಖ ಪೀಠಗಳಲ್ಲಿ ಇದು ದಕ್ಷಿಣ ಭಾರತದ ಪೀಠವಾಗಿದೆ. ಈ ಪೀಠವು ಅದ್ವೈತ ವೇದಾಂತದ ಕೇಂದ್ರವಾಗಿ ಇಂದಿಗೂ ಕಾರ್ಯನಿರ್ವಹಿಸುತ್ತಿದೆ. ಶಂಕರಾಚಾರ್ಯರ ಪರಂಪರೆ ಇಲ್ಲಿ ಗುರು ಶಿಷ್ಯ ಪರಂಪರೆಯ ಮೂಲಕ ನಿರಂತರವಾಗಿ ಸಾಗುತ್ತಿದೆ. ಶಾರದಾಂಬಾ ದೇವಾಲಯ. ಶೃಂಗೇರಿಗೆ ಬಂದರೆ ಮೊದಲಾಗಿ ಮನಸ್ಸೆಳೆಯುವ ಸ್ಥಳ ಶಾರದಾಂಬಾ ದೇವಾಲಯ. ಶಾರದಾದೇವಿ ಅಂದರೆ ಜ್ಞಾನ, ವಿದ್ಯೆ, ಬುದ್ಧಿ ಮತ್ತು ವಿವೇಕದ ದೇವತೆ. ಇಲ್ಲಿ ಪ್ರತಿದಿನ ನಡೆಯುವ ಚಂಡಿಕಾ ಹೋಮ, ವೇದ ಪಠನ ಮತ್ತು ದೀಪಾರಾಧನೆ ಭಕ್ತರ ಮನಸ್ಸಿಗೆ ಅಸಾಧಾರಣ ಶಾಂತಿಯನ್ನು ನೀಡುತ್ತದೆ. ವಿದ್ಯಾಭ್ಯಾಸ ಆರಂಭ ಮುನ್ನ ಶಾರದಾಂಬಾಳ ದರ್ಶನ ಮಾಡುವುದು ಇಲ್ಲಿನ ವಿಶೇಷ ಸಂಪ್ರದಾಯ. ವಿದ್ಯಾಶಂಕರ ದೇವಾಲಯ, ವಿಜ್ಞಾನ ಮತ್ತು ವಾಸ್ತುಶಿಲ್ಪದ ಅದ್ಭುತ ಸಂಯೋಜನೆ. ಶೃಂಗೇರಿಯ ಮತ್ತೊಂದು ಅದ್ಭುತ ಆಕರ್ಷಣೆ ಎಂದರೆ ವಿದ್ಯಾಶಂಕರ ದೇವಾಲಯ.
ಈ ದೇವಾಲಯದ ನಿರ್ಮಾಣ ವಿಜಯನಗರ ಕಾಲಘಟ್ಟಕ್ಕೆ ಸೇರಿದೆ. ಇದರಲ್ಲಿರುವ ವಿಶೇಷತೆ ಏನೆಂದರೆ ಖಗೋಳಶಾಸ್ತ್ರ ಮತ್ತು ವಾಸ್ತುಶಿಲ್ಪದ ಅಪರೂಪ ಸಂಯೋಜನೆ. ದೇವಾಲಯದಲ್ಲಿ ಹನ್ನೆರಡು ರಾಶಿಗಳನ್ನು ಸೂಚಿಸುವ ಹನ್ನೆರಡು ಸ್ತಂಭಗಳಿವೆ. ಸೂರ್ಯನ ಕಿರಣಗಳು ಯಾವ ತಿಂಗಳಲ್ಲಿ ಯಾವ ಸ್ತಂಭದ ಮೇಲೆ ಬೀಳುತ್ತವೆಯೋ ಅದರಿಂದ ಆ ರಾಶಿಯನ್ನು ಗುರುತಿಸಬಹುದು. ಇದು ಪ್ರಾಚೀನ ಭಾರತೀಯ ವಿಜ್ಞಾನದ ಮಹತ್ವವನ್ನು ತೋರಿಸುತ್ತದೆ. ತುಂಗಾ ನದಿ ಶೃಂಗೇರಿಯ ಜೀವನಾಡಿ. ಶೃಂಗೇರಿ ಎಂದರೆ ತುಂಗಾ ನದಿ ಇಲ್ಲದೆ ಕಲ್ಪನೆ ಸಾಧ್ಯವೇ ಇಲ್ಲ. ಪರ್ವತಗಳಿಂದ ಹುಟ್ಟಿ ಶಾಂತವಾಗಿ ಹರಿಯುವ ತುಂಗಾ ನದಿ ಇಲ್ಲಿನ ಜನರ ಜೀವನದ ಭಾಗವಾಗಿದೆ. ಸಂಜೆಯ ವೇಳೆಗೆ ತುಂಗಾ ಆರತಿ ನಡೆಯುವಾಗ ನದಿಯ ದಡದಲ್ಲಿ ನಿಂತರೆ ಮನಸ್ಸು ಸಂಪೂರ್ಣವಾಗಿ ಶಾಂತವಾಗುತ್ತದೆ. ಶೃಂಗೇರಿಯ ಪ್ರಕೃತಿ ಸೌಂದರ್ಯ. ಶೃಂಗೇರಿ ಸುತ್ತಮುತ್ತಲಿನ ಪ್ರದೇಶ ಪಶ್ಚಿಮ ಘಟ್ಟಗಳ ಹಸಿರು ಹೊದಿಕೆಯಾಗಿದೆ. ಮಳೆಗಾಲದಲ್ಲಿ ಮಂಜು ಮುಚ್ಚಿದ ಬೆಟ್ಟಗಳು, ಜಲಪಾತಗಳು ಮತ್ತು ಹಸಿರು ಕಾಡುಗಳು ಪ್ರವಾಸಿಗರನ್ನು ಮಂತ್ರಮುಗ್ಧರನ್ನಾಗಿಸುತ್ತವೆ. ಇದು ಫೋಟೋಗ್ರಫಿ ಮತ್ತು ನೆಚ್ಚಿನ ನೆನಪುಗಳಿಗಾಗಿ ಅತ್ಯುತ್ತಮ ಸ್ಥಳ. ಅಧ್ಯಾತ್ಮ ಮತ್ತು ಶಿಕ್ಷಣದ ಕೇಂದ್ರ. ಶೃಂಗೇರಿ ಪೀಠವು ವೇದ, ಉಪನಿಷತ್ತು, ಸಂಸ್ಕೃತ ಭಾಷೆ ಮತ್ತು ಭಾರತೀಯ ತತ್ವಶಾಸ್ತ್ರದ ಅಧ್ಯಯನದಲ್ಲಿ ಮುಖ್ಯ ಪಾತ್ರ ವಹಿಸಿದೆ. ಇಂದಿಗೂ ದೇಶ ವಿದೇಶಗಳಿಂದ ವಿದ್ಯಾರ್ಥಿಗಳು ಇಲ್ಲಿ ಅಧ್ಯಯನಕ್ಕಾಗಿ ಬರುತ್ತಾರೆ. ಶೃಂಗೇರಿಗೆ ಭೇಟಿ ನೀಡಿದರೆ ಅದು ಕೇವಲ ಪ್ರವಾಸವಲ್ಲ, ಅದೊಂದು ಆಂತರಿಕ ಪ್ರಯಾಣ. ದೇಹಕ್ಕೆ ವಿಶ್ರಾಂತಿ, ಮನಸ್ಸಿಗೆ ಶಾಂತಿ, ಆತ್ಮಕ್ಕೆ ಜ್ಞಾನದ ಬೆಳಕು ಸಿಗುತ್ತದೆ. ಅಂತಿಮ ಮಾತು. ಸ್ನೇಹಿತರೆ, ನಮ್ಮ ನಾಡಿನ ಹೆಮ್ಮೆ, ನಮ್ಮ ಸಂಸ್ಕೃತಿಯ ಜೀವಂತ ಸಾಕ್ಷಿ ಶೃಂಗೇರಿ. ನಿಮಗೆ ಈ ಶೃಂಗೇರಿ ಹಿಸ್ಟರಿ ಪ್ರವಾಸ ಕಥೆ ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸುತ್ತೋಣ ನಮ್ಮ ನಾಡು ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಇದೇ ರೀತಿ ನಮ್ಮ ನಾಡಿನ ಅಪರೂಪದ ಸ್ಥಳಗಳ ಕಥೆಗಳನ್ನು ನಿಮಗಾಗಿ ತರುತ್ತಿರುತ್ತೇವೆ. ಧನ್ಯವಾದಗಳು.